ಜನವರಿಯಲ್ಲಿ ಸಪ್ಲಮ್ಮ ಜಾತ್ರೆನಲ್ಲಿ ವರ್ತೂರ್ ಸಂತೋಷ್ ಅಂತ ಅವ್ರ ಕಡೆಯಿಂದ ನಾನು ತಗೊಂಡಿದ್ದೆ ಸರ್. ಇದು ಇದು ಚಿಕ್ಕಮಗಳೂರಲ್ಲಿ ರೇಸ್ನಲ್ಲಿ ಇತ್ತಿದು ಗಗನ್ ಅಂತ. ಇದು ರೇಸ್ನಲ್ಲಿ ದೊಡ್ಡ ಹೆಸರು ಮಾಡಿತ್ತಿದು. ಸೊ ನಮ್ಮ ಸಂದೀಪ್ ಅಣ್ಣವರು ಅಲ್ಲಿಗೆ ಅವ್ರು ಅಲ್ಲೇ ಸ್ನೇಹಿತರನ್ನ ಮುಖಾಂತರವಾಗಿ ತಗೊಂಬಂದು ಇದಕ್ಕೆ ಮೊನ್ನೆ ಸಪ್ಲಮ್ಮ ಜಾತ್ರೆನಲ್ಲಿ ಒಂದು ಕೂಟ ಮಾಡಿಕೊಂಡಿದ್ದಾರೆ. ನಮ್ಮ ನಾಟಿ ಹಸು ಹಾಲನ್ನ ರೆಗ್ಯುಲರ್ ಆಗಿ 3 ತಿಂಗಳು ಕುಡಿದು ನೋಡ್ಲಿ ಅವರು, ಮಂಡಿ ನೋವು ಕೂಡ ಅವ್ರು ಕಡಿಮೆ ಆಗಲೇಬೇಕು, ಅದೇ ಆಗತ್ತೆ. ಆ ಪ್ರಶಸ್ತಿ ಪತ್ರ ಸಿದ್ಧಗಂಗೆಯಲ್ಲಿ ಪಡ್ಕೊಂಡೆ ಅನ್ನೋದೇ ಒಂದು ಖುಷಿ. ಸೊ ಈಗ ಇದನ್ನ ಸಾಕೋದಕ್ಕೆ ಯುವ ಪೀಳಿಗೆಗಳು ತುಂಬಾ ಮುಂದೆ ಬಂದಿದ್ದಾರೆ. ಎಲ್ಲರೂ ಮನೆ ಮುಂಚೆ ಕೆಲವು ಮನೆಗಳಲ್ಲಿ ಕಾಣ್ತಾನೆ ಇಲ್ಲ, ಇವಾಗ ಎಲ್ಲರ ಮನೆಯಲ್ಲೂ ಒಂದೊಂದ್ ಜೊತೆ ಕಟ್ತಾವ್ರೆ. ಫ್ಯಾಷನ್ ಆಗಿ ನಾವು ಉಪಯೋಗಿಸ್ತೀವಿ. ಮುಗಿದ ಜಾತ್ರೆಗಳೆಲ್ಲ ಮುಗಿದ ನಂತರ ನಾವು ಕೆಲ್ಸಕ್ಕೂ ಉಪಯೋಗಿಸ್ತೀವಿ.
ನಮಸ್ಕಾರ ವೀಕ್ಷಕರೇ, ತುಮಕೂರು ಜಿಲ್ಲೆಯ ಸಿದ್ಧಗಂಗಾ ಮಹಾಕ್ಷೇತ್ರದಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ದನಗಳ ಜಾತ್ರೆಯನ್ನು ಏರ್ಪಡಿಸಲಾಗಿತ್ತು. ತುಮಕೂರು ಜಿಲ್ಲೆ ಸೇರಿದಂತೆ ಬೇರೆ ಬೇರೆ ತಾಲೂಕುಗಳಿಂದ ರೈತರು ತಾವು ಸಾಕಿದ, ಅದರಲ್ಲೂ ನಾಟಿ ತಳಿಯ ಹಳ್ಳಿಕಾರ್ ಹೋರಿಗಳನ್ನು ಮೆರವಣಿಗೆ ಮೂಲಕ ಪ್ರದರ್ಶಿಸಿದರು. ಉದ್ಯಮಿಗಳು ಹಾಗೂ ರೈತರಾದ ಮರೀಶ್ ಎಂಬುವವರು ತಾವು ಸಾಕಿದ ಹೋರಿಗಳನ್ನು ಪ್ರದರ್ಶನಕ್ಕೆ ತಂದಿದ್ದರು. ಈ ವಿಚಾರ ತಿಳಿದ ಕೂಡಲೇ ನಾನು ಅವರನ್ನು ಸಂದರ್ಶನ ಮಾಡಲು ಬಂದಿದ್ದೇನೆ. ಅದರಲ್ಲೂ ನಾಟಿ ದನಗಳನ್ನು ಸಂರಕ್ಷಣೆ ಮಾಡುವಲ್ಲಿ ಇವರ ಪಾತ್ರ ಬಹುಮುಖ್ಯವಾಗಿದ್ದು, ಅವರನ್ನು ಒಮ್ಮೆ ಮಾತಾಡಿಸೋ ಪ್ರಯತ್ನ ಮಾಡೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಓರಿಗಳಾ?
ಹೋರಿಗಳು.
ಓಕೆ ಓಕೆ, ಇಷ್ಟೊಂದು ಓರಿಗಳನ್ನೆಲ್ಲ ಈಗ ಅಲಂಕಾರ ಮಾಡ್ತಾ ಇದ್ರಲ್ಲ, ಏನ್ ಸರ್ ವಿಚಾರ?
ಸರ್, ಮೆರವಣಿಗೆ ಮಾಡಲಿಕ್ಕೆ ಸಿದ್ಧಗಂಗೆ ಮಠದಲ್ಲಿ ವರ್ಷ ವರ್ಷನೂ ನಾವು ಬಂದು ಜಾತ್ರೆ ಮಾಡಿ ಮೆರವಣಿಗೆ ಮಾಡಿ ವರ್ಷ ಎಲ್ಲ ಸಾಕಿರ್ತೀವಲ್ಲ ಸರ್. ಈಗ ನಾವು ಒಂದು ಮೆರವಣಿಗೆ ನಮ್ಮ ರೈತರಿಗೆ ಒಂದು ಖುಷಿ, ಒಂದು ಮೆರವಣಿಗೆ ಮಾಡಿ ಒಂದು ಚಪ್ರ ಕಟ್ಟಿ ನಿಲ್ಸೋವಂಥದ್ದು ಒಂದು ಪ್ರದರ್ಶನಕ್ಕೆ.
ಅಂದ್ರೆ ಪ್ರತಿ ವರ್ಷನೂ ನೀವು ಮೆರವಣಿಗೆ ಮಾಡ್ತೀರಾ? ಪ್ರತಿ ವರ್ಷ ಏನ್ ಹಬ್ಬ ಇರುತ್ತಾ, ಏನು ಇರುತ್ತೆ ಅಂತ?
ಹೌದು ಸರ್, ಹೌದು ಸರ್. ಸರ್, ವರ್ಷಕ್ಕೆ ಒಂದ್ಸತಿ ಶಿವರಾತ್ರಿ, ಒಂದು ಇಲ್ಲೊಂದು ಶಿವರಾತ್ರಿ ಮುಂಚೆ ಒಂದು ಜಾತ್ರೆ ನಡೆಯುತ್ತೆ, ದನಗಳ ಜಾತ್ರೆ. ಇಲ್ಲಿಂದ ಸುಮಾರು ಅಕ್ಕಪಕ್ಕದ ಎಲ್ಲ ಹಳ್ಳಿಗಳು, ತಾಲೂಕು ವೈಸ್ ಎಲ್ಲ ಹಳ್ಳಿಗಳಿಂದನೂ ಸುಮಾರು ಕಡೆಯಿಂದ ರೈತರುಗಳು ದನಗಳನ್ನ ಎಲ್ಲರೂ ತರ್ತಾರೆ. ತಂದು ಇಲ್ಲಿ ಕಟ್ಟಿ ಮಾರೋರು ಮಾರ್ತಾರೆ, ಪ್ರದರ್ಶನಕ್ಕೂ ಇಡ್ತಾರೆ, ಇಲ್ಲಿ ಕಮಿಟಿ ನಡೀತದೆ. ಈ ಒಂದು ಪ್ರಶಸ್ತಿ ಪತ್ರ, ಒಂದು ಒಳ್ಳೆ ಕರ ಸಾಕಿದೀವಿ ಅನ್ನೋ ಒಂದು ಇದಕ್ಕೆ ಒಂದು ಪ್ರಶಸ್ತಿ ಪತ್ರ ಕೊಡ್ತಾರೆ.
ಆ ಪ್ರಶಸ್ತಿ ಪತ್ರ ಸಿದ್ಧಗಂಗೆಯಲ್ಲಿ ಪಡ್ಕೊಂಡೆ ಅನ್ನೋದೇ ಒಂದು ಖುಷಿ.
ಏನು ಹಬ್ಬದ ಪ್ರಯುಕ್ತ ಇದು ಜಾತ್ರೆ ನಡೆಯುತ್ತೆ?
ಶಿವರಾತ್ರಿಗಿಂತ ಮುಂಚೆ ಒಂದು ವಾರ ಮುಂಚೆ ಈ ಜಾತ್ರೆ ಪ್ರತಿ ವರ್ಷ ನಡೀತದೆ.
ಏನ್ ತಮ್ಮ ಹೆಸರೇನು, ತಾವು ಎಲ್ಲಿಂದ ಬಂದಿದ್ದೀರಾ?
ಸರ್, ನನ್ನ ಹೆಸರು ಮರೀಶ್ ಅಂತ, ಮರೀಶ್ MVM. ನಾವಿರೋದಂಥದ್ದು ಪೀಣ್ಯ ದಾಸರಳ್ಳಿಯಲ್ಲಿ. ನಂದು ತೋಟ ಬಂದು ಇಲ್ಲಿ ಗುಡೇಮಾನಹಳ್ಳಿ ಹತ್ರ ಗೊರೂರು ಅಂತ, ಮಾಗಡಿ ತಾಲೂಕು, ಗೊರೂರು, ರಾಮನಗರ ಜಿಲ್ಲೆ.
ಗೊರೂರ್ ಹತ್ರ.
ಇಲ್ಲಿ ನನ್ನೊಂದು ಫಾರ್ಮ್ ಹೌಸ್ ಇದೆ. ಅಲ್ಲಿ ನನ್ನ ಹೋರಿಗಳನ್ನೆಲ್ಲ ನಾನು ಅಲ್ಲಿ ಸಾಕಿದ್ದೀನಿ.
ಅಲ್ಲ ಸರ್, ಇಷ್ಟು ದಷ್ಟಪುಷ್ಟವಾಗಿ ಎಲ್ಲ ನೀವೆಲ್ಲ ಹೋರಿಗಳು ಸಾಕಿದ್ರಲ್ಲ, ಇಂಥ ಕ್ರೇಜ್ ಹೆಂಗ್ ಬಂತು ನಿಮ್ಗೆ ಅಂತ ಅಂದ್ಬಿಟ್ಟು?
ಇದು ನಮ್ಮ ತಾತವ್ರ ಕಾಲದಿಂದನೂ ನಾವು ಹೋರಿಗಳನ್ನ ಕಟ್ಕೊಂಡ್ ಬರ್ತಾ ಇದೀವಿ. ಕಟ್ಕೊಂಡು ವ್ಯವಸಾಯಕ್ಕೆ ಯೂಸ್ ಮಾಡಿಕೊಂಡು ಶೋಕಿನೂ ಮಾಡಿಕೊಂಡು ಬರ್ತಾ ಇದೀವಿ. ಹಂಗಾಗಿ ನಮ್ಮ ತಾತವ್ರ ಕಾಲ ಆದ್ಮೇಲೆ ನಾವು ಅದನ್ನ ಮುಂದುವರಿಸ್ತಾ ಇದೀವಿ.
ಏನ್ ಫುಡ್ ಕೊಡ್ತೀರಾ ಸರ್ ಇವಕ್ಕೆಲ್ಲ?
ಸರ್, ಇದಕ್ಕೆ ಇನ್ನೇನಿಲ್ಲ ಸರ್, ಮಾಮೂಲಿ ಜೋಳ, ಚಕ್ಕೆ ಬೂಸ, ಮತ್ತೆ ಏನು ಮಾಮೂಲಿ ಜೋಳ, ಇದು ಗೋಧಿ, ರವೆ ಬೂಸ, ಇದಕ್ಕೇನು ಅಂಥದ್ದೆಲ್ಲ ದನಿ ಕೊಡೋಂಥದ್ದು ಮಾಮೂಲಿ ಏನು ಬರುತ್ತೆ ಅದು ಅಷ್ಟೇ. ಏನು ಸ್ಪೆಷಲ್ ಫುಡ್ ಅಂತ ಏನಿಲ್ಲ. ಎಲ್ಲ ನಮ್ಮವೇ ಹಳ್ಳಿಕಾರು, ಎಲ್ಲ ಹಳ್ಳಿಕಾರೇನೆ. ಇದರಲ್ಲಿ ನಮ್ಮ ಸ್ನೇಹಿತರು ಸಂದೀಪ್ ಅಂತ, ಅವ್ರದ್ದು ಕೂಡ ಒಂದ್ ಜೊತೆ ನಮ್ಮ ಜಾತ್ರೆಗೆ ಬಂದು ಅವರು ನಮ್ಮ ಜೊತೆಗೆ ಪ್ರದರ್ಶನಕ್ಕೋಸ್ಕರ ಅವರು ಬಂದಿದ್ದಾರೆ. ನಾವೆಲ್ಲರೂ ಸೇರಿ ಒಂದು 5 ಜೊತೆ ಹೋರಿನ ಮೆರವಣಿಗೆ ಮಾಡ್ತಾ ಇದ್ದೀವಿ.
ಸುಮಾರು ಹೋರಿಗಳವೆ, ಆ ಹೋರಿಗಳ ಪರಿಚಯ ಮಾಡಿಸ್ಕೊಡಿ ಸರ್ ನೀವು.
ಹೌದು, ಆಗ್ಬೋದು ಸರ್.
ಇದ್ರ ಹೆಸರೇನು, ಏನೋ ಎಲ್ಲ ಹೆಸರೇನು ಇಟ್ಟಿದ್ದೀರಾ ಅಂತ?
ಸರ್ ಇದ್ರ ಹೆಸರು ಕರ್ಣ ಅಂತ.
ಓಕೆ,
ಇದು ನಾನು ತಂದಾಗ ಅವರೇ ನಾಮಕರಣ ಮಾಡಿದ್ರು ಕರ್ಣ ಅಂತ, ಕರ್ಣ ಅಂತ.
ಕರ್ಣ ಅಂತ.
ಸೊ ಆ ಹೆಸರು ಚೆನ್ನಾಗಿದೆ, ಅವ್ರು ನಾಮಕರಣ ಮಾಡಿರೋಂಥ ಹೆಸರು ನಂಗೆ ಮುಂದುವರಿಸ್ತಾ ಇದೀವಿ, ಕರ್ಣ ಅಂತ ಇದ್ರ ಹೆಸರು. ಇದು ಬಂದು ಸುಮಾರು ಇದ್ರ ವಯಸ್ಸು ಬಂದು ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲಿದೆ ಇದು. ಇದು ಹುಟ್ಟಿದ 16 ತಿಂಗಳು 17 ತಿಂಗಳು ಏನೋ ಆಗಿದೆ ಇದಕ್ಕೆ.
17 ತಿಂಗಳು ಕರು ಇದು.
17 ತಿಂಗಳು ಕರ ಇದು. ಹೌದು, 17 ತಿಂಗಳು ಕರು ಇದು.
ಓಕೆ,
ಪಿಚ್ಗುಂಡ್ರುಪಾಳ್ಯ ಅಂತ ಪುನೀತ್ ಅಂತ ಇತ್ತು, ಅವ್ರ ಮನೇಲಿದ್ದದ್ದು. ಅವ್ರ ತವಿಂದ ನಾನು ತಂದು ಸುಮಾರು ಒಂದು 2 ತಿಂಗಳು ಆಯಿತು.
ಇದನ್ನೇನಾದ್ರೂ ಮಾರಾಟಕ್ಕೆ ಯಾರಾದ್ರೂ ಬಂದು ಕೇಳ್ತಾರೆ ಅಂತಂದ್ರೆ ನೀವು ಕೊಡ್ತೀರಾ ಅಂತ?
ಇಲ್ಲ ಸರ್, ಈ ವರ್ಷ ನಾನು ಇದನ್ನು ಕೊಡಲ್ಲ. ಈ ವರ್ಷ ಇದನ್ನ ಸಾಕಿ ಬರೋ ವರ್ಷಕ್ಕೆ ಇದನ್ನ ಮೆರವಣಿಗೆ ಮಾಡಿ ಇದನ್ನ ಒಂದು ಹೆಂಗ ಏನು ಅನ್ನೋಂಥದ್ದು ಒಂದು ಹೆಂಗ್ ಬರ್ತದೆ, ಇದ್ರ ಸಾಮರ್ಥ್ಯ ಏನು, ಇದು ಹೆಂಗ್ ಬರ್ತದೆ ಅನ್ನೋದನ್ನ ಸಾಕಿ ನೆಕ್ಸ್ಟ್ ನಾನು ಸಿದ್ಧಗಂಗೆಯಲ್ಲಿ ಮೆರವಣಿಗೆ ಮಾಡಿ ಇದನ್ನ ಕೊಡುವಂಥದ್ದು, ಯಾರನ್ನ ಕಾಯಿಸ್ಪಟ್ಟು ಕೇಳಿದಾಗ ಕೊಡುವಂಥದ್ದು.
ಅಂದ್ರೆ ಇದ್ರ ಒಂದು ಸಾಮರ್ಥ್ಯ ಏನು,
ಇಲ್ಲ ಅಂದ್ರೆ ನಮ್ಮ ಮನೇಲಿ ಇದ್ದಷ್ಟು ದಿನ ನಮಗೆ ಖುಷಿ.
ಇದ್ರ ಕ್ರೇಜ್ ಇರೋ ಅಂತವ್ರು ಇದ್ರನ್ನೇನಾದ್ರೂ ಈಗ ವ್ಯಾಪಾರದಲ್ಲಿ ತಗೊಬೇಕು ಅಂತಂದಾಗ ಇದ್ರ ರೇಟ್ ಎಷ್ಟು ಹೋಗ್ಬೋದು ಅಂತ?
ಸರ್, ಇದು ನಾವು ಒಂದು ರೇಟ್ ಕೊಟ್ಟು ತಂದಿದ್ದೀವಿ. ಈ ಒಂದು ವರ್ಷ ಸಾಕ್ಲೇಬೇಕು ಅನ್ನೋದು ಒಂದು ಹಠ ಇದೆ. ನಾನು ಯಾವುದೇ ಕಾರಣಕ್ಕೂ ರೇಟ್ ಯಾರಿಗೂ ಬಾಯ್ಬಿಟ್ಟು ಇಷ್ಟ ಅಂತ ಅಣ್ಣ ಇಷ್ಟೇ ಅಂತ ಹೇಳಿಲ್ಲ. ಇಷ್ಟಪಟ್ಟು ಬಂದಾಗ ಮುಂದಿನ ವರ್ಷಕ್ಕೆ ಅವತ್ತು 4 ಜನ ಕುತ್ಕೊಂಡು ಏನು ತೂಕ ಒರೆಸ್ತದೆ ಅದನ್ನ ಹೊರ್ತಾರೆ, ಹಿರೀಕರು ದೊಡ್ಡವರೆಲ್ಲ ಕುತ್ಕೊಂಡು ಅವತ್ತು ಆ ಬೆಲೆ ಕೊಡ್ಬೇಕಾಗತ್ತೆ. ಇವಾಗ ಏನಾಗಿದೆ, ಈ ಹಳ್ಳಿಕಾರ್ ಇಲ್ಲ ಅಂದಾಗ ಅದ್ರ ಬೆಲೆ ಏನು ಅಂತ ಜನಗಳಿಗೆ ಗೊತ್ತಾಯ್ತು. ಈಗ ಕಡಿಮೆ ಆಗ್ತಾ ಆಗ್ತಾ ಸೊ ಈಗ ಇದನ್ನ ಸಾಕೋದಕ್ಕೆ ಯುವ ಪೀಳಿಗೆಗಳು ತುಂಬಾ ಮುಂದೆ ಬಂದಿದ್ದಾರೆ. ಎಲ್ಲರೂ ಮನೆ ಮುಂಚೆ ಕೆಲವು ಮನೆಗಳಲ್ಲಿ ಕಾಣ್ತಾನೆ ಇಲ್ಲ, ಇವಾಗ ಎಲ್ಲಾರ ಮನೆಯಲ್ಲೂ ಒಂದೊಂದ್ ಜೊತೆ ಕಟ್ತಾವ್ರೆ, ಹಸುಗಳು ಕಟ್ತಾವ್ರೆ. ಇನ್ ಮುಂದೆ ಹಳ್ಳಿಕಾರ ಅನ್ನೋಂಥದ್ದು ತುಂಬಾ ಹೆಚ್ಚಿನ ಮಟ್ಟದಲ್ಲಿ ಗ್ರೋತ್ ಆಗತ್ತೆ.
ಇಂದಿನ ಒಂದು ಪೀಳಿಗೆಯ
ಅವತ್ತು ಏನಿತ್ತು ಅದು ಮತ್ತೆ ರಿವರ್ಸ್ ಆಗಿ ಬರ್ತದೆ, ರಿವರ್ಸ್ ಆಗುತ್ತೆ.
ಮತ್ತೆ ರಿವರ್ಸ್ ಆಗ್ತಾ ಇದೆ, ಆಗ್ಲೇಬೇಕು.
ಹೌದು, ಇವತ್ತು ಉಪಯೋಗಿಸಿ ಆರೋಗ್ಯವಾಗಿ ಇರಬೇಕು ಅಂತ ಇದ್ರ ಮತ್ತೆ ವಾಪಸ್ ಕಟ್ಕೊತಾವ್ರೆ,
ಇದರಿಂದ ಪ್ರತಿಯೊಂದು ಇದರಿಂದ ಕೆಲಸ ಆಗುತ್ತೆ. ಜೊತೆಗೆ ಇದು ಕೊಡುವಂತ ಸಗಣಿಯಿಂದ ಆಹಾರಕ್ಕೆ ಗೊಬ್ಬರ ಆಗುತ್ತೆ.
ಗೊಬ್ಬರ ಆಗತ್ತೆ.
ಹಸುಗಳು ಅಂತ ಬಂದಾಗ ಹಾಲು ಕೊಡುತ್ತೆ, ಬೆಣ್ಣೆ, ತುಪ್ಪ ಎಲ್ಲ ಇರುತ್ತೆ ಸರ್. ಇಂಥದ್ನ ಸಾಕಂತ ಜನಗಳು ಕ್ರೇಜ್ ಇದ್ದಾರೆ. ಆದ್ರೆ ಸಾಕ್ಬೇಕು ಅಂತಂದ್ರೆ ಮೇವು ಹಂಚ ಅಂತ ಸಮಸ್ಯೆಗಳು ಇರ್ತವೆ ಅಲ್ಲ. ಮನುಷ್ಯ ಏನಾದ್ರೂ ಈ ತರ ಮಾಡ್ಕೊಂಡ ಅಂತ
ಸರ್, ಇದನ್ನ ಸಾಕಕ್ಕೆ ಅತಿ ಹೆಚ್ಚು ಖರ್ಚು ಬರುವಂಥದ್ದು ಏನಿಲ್ಲ ಸರ್. ನಮ್ಮ ಮನುಷ್ಯನ್ಗೆ ಏನೊಂದು ಖರ್ಚಿಗಿಂತ ಅರ್ಧ ಕಡಿಮೆ ಸರ್ ಇದು. ಮತ್ತು ಇದರಲ್ಲಿ ಎಲ್ಲ ಬರುವಂಥ ಪ್ರಾಡಕ್ಟ್ ನೀವು ಏನು ಸಗಣಿ ಬರುತ್ತೆ ಅದು ಎಲ್ಲ ಉಪಯೋಗ ಆಗುತ್ತೆ. ಆಮೇಲೆ ನಿಮಗೆ ನಮ್ಮ ನಾಟಿ ಹಸಿಂದು ಮಹತ್ವ ಏನು ಅಂದ್ರೆ, ಇದರ ಈ ಜಾಯಿಂಟ್ ಪೇನ್ ಇರೋಂಥವ್ರು ಇದಾರಲ್ಲ, ಅವ್ರಿಗೆ ಅಂದ್ರೆ ಏನು ಕ್ಯಾಲ್ಸಿಯಂ ಡಿಫಿಷಿಯನ್ಸಿಯಿಂದ ಜಾಯಿಂಟ್ ಪೇನ್ ಇರೋರು ಇದಾರಲ್ಲ, ನಮ್ಮ ನಾಟಿ ಹಸು ಹಾಲ್ನ ರೆಗ್ಯುಲರ್ ಆಗಿ 3 ತಿಂಗಳು ಕುಡಿದ್ ನೋಡ್ಲಿ ಅವರು, ಮಂಡಿ ನೋವು ಕೂಡ ಅವ್ರು ಕಡಿಮೆ ಆಗ್ಲೇಬೇಕು, ಅದೇ ಆಗತ್ತೆ. ಇದು ನನ್ನ ಸ್ವಂತ ಅನುಭವ ನಾನು ಹೇಳ್ತಾ ಇದ್ದೀನಿ.
ಇದ್ರ ವಿಶೇಷತೆ.
ಅದೇನ್ ಹೌದು, ನಮ್ಮ ಹಳ್ಳಿಕಾರ ನಮ್ಮ ನಾಟಿ ತಳಿ ಏನಿದೆ ಅದರಲ್ಲಿ ಆ ಗುಣ ಇದೆ. ಈ ರೋಗ ನಿರೋಧಕ ಶಕ್ತಿಗಳು ಆ ಹಾಲಿನಲ್ಲಿ ಅಷ್ಟು ಶಕ್ತಿ ಇದೆ. ಇದು ಅಮೃತ ಅಂತಾನೆ ಹೇಳ್ಬೋದು ನಾವು.
ಓಕೆ ಸರ್, ಈಗ ಈ ಕರುಣನ್ನ ನೀವು ಪರಿಚಯ ಮಾಡ್ಕೊಟ್ರ, 17 ತಿಂಗಳ ಒಂದು ಕರು ಅಂತ ಹೇಳಿದ್ರ, ಹಾಗೆ ಇನ್ನೂ ಸಾಕಷ್ಟು ಇದ್ದಾವೆ ಅಲ್ಲಿ.
ಹಾ, ಹೌದು ಹೌದು.
ನೋಡೋದಕ್ಕೆ ಆನಂದ ಆಗ್ತಾ ಇದೆ ಸರ್. ನೋಡೋದಕ್ಕೆ ನಾವು ಇವತ್ತು ಏನ್ ಅನಿಸ್ತಾ ಇದೆ ಅಂತಂದ್ರೆ, ಇಂಥ ಜಾಗಕ್ಕೆ ನಾನು ಇವತ್ತು ಬಂದ್ಬಿಟ್ಟು ನಿಮ್ಮನ್ನ ನಾ ಭೇಟಿ ಮಾಡಿ ನಿಮ್ಮನ್ನ ಮಾತಾಡ್ಸಿದ್ನಲ್ಲ, ಈ ಹೋರಿಗಳ ಬಗ್ಗೆ ನಾ ತಿಳ್ಕೊಂಡಲ್ಲ, ನಾನ್ ತಿಳ್ಕೊಳೋದ್ರ ಜೊತೆಗೆ ಇವತ್ತು ಸಮಾಜಕ್ಕೂ ಕೂಡ ತಿಳಿಸ್ತಾ ಇದ್ದೀನಲ್ಲ ಅಂತ ಒಂದು ಖುಷಿ ವಿಚಾರ ನನ್ಗಾಗ್ತಾ ಇದೆ.
ಆಮೇಲೆ ಈ ಕರ್ಣನ ವಿಚಾರ ಇನ್ನೊಂದು ಒಂದು ಹೇಳ್ಬಿಡ್ತೀನಿ. ಇವನ್ನ ನಾವು ಬಿತ್ತನೆಗೆ ಅಂತಾನೆ ಸಾಕ್ತಾ ಇರೋಂಥದ್ದು ಇದು. ಮುಂದಿನ ಪೀಳಿಗೆಗೆ ಇದರಿಂದ ಒಂದು ಹತ್ತಾರು ಒಳ್ಳೊಳ್ಳೆ ಕರು ಹುಟ್ಟಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಒಳ್ಳೆ ಕರ ಹುಟ್ಟಿದೆ ಇವತ್ತು. ಭಗವಂತ ಇದನ್ನು ಒಳ್ಳೆ ಇದು ಲೈನಲ್ಲಿ ಹುಟ್ಟಿದೆ. ಈ ಲೈನ್ನ ಮುಂದೆ ಬೆಳವಣಿಗೆ ಆಗ್ಬೇಕು ಅಂದ್ಬಿಟ್ಟು ಇದನ್ನ ಬೀಜಕ್ಕೋಸ್ಕರನೇ ಇದನ್ನ ಮಡಿಕೋತಾ ಇದೀವಿ. ಬೀಜ ಓಡಿಸಿ ಹೋರಿಗಳ ತರ ಆದ್ರೆ ಎತ್ತುಗಳು ಇದು ಮಾಡ್ಕೊಂಡಿಲ್ಲ. ಈಗ ನೋಡಿ ಅವೆಲ್ಲ ಕೂಟ ಹಾಕಿದೀವಿ, ಅವೆಲ್ಲ ಬೀಜ ಹೊಡ್ಸಿರೋಂಥದ್ದು. ಇದನ್ನ ಬೀಜ ಹೊಡ್ಸಿಲ್ಲ, ಇದು ಬೀಜದ ಬಿತ್ತನೆಗೋಸ್ಕರ ಇದನ್ನ ಸಾಕ್ತಾ ಇರುತ್ತೆ.
ಸಂತಾನೋತ್ಪತ್ತಿ
ಬಿತ್ತನೆಗೋಸ್ಕರ ಇದನ್ನ ಸಾಕ್ತಾ ಇರೋಂಥದ್ದು.
ಆಯ್ತು ಸರ್, ಇನ್ನು ಉಳಿದವನ್ನೆಲ್ಲ ನೀವು ಪರಿಚಯ ಮಾಡ್ಕೊಡಿ ಸರ್.
ಹಾ, ಬನ್ನಿ ಸರ್, ಬನ್ನಿ ಸರ್. ಸರ್, ಇದು ಕೂಡ ಹಳ್ಳಿಕಾರು, ಇವೆಲ್ಲ ನಂತರ ಇರೋಂಥದ್ದೆಲ್ಲ ಕಂಪ್ಲೀಟ್ ಹಳ್ಳಿಕಾರೇನೆ. ಇದು ಕೂಡ ಹಳ್ಳಿಕಾರೆ, ಆದ್ರೆ ಏಜ್ ಏನೇ ನೋಡಿ, ಅದ್ರ ಏಜ್ ಹೈಟ್ ಏನಿದೆ, ಇದ್ರ ಹೈಟ್ ಏನಿದೆ. ಇದನ್ನ ಬೀಜ ಓಡಿಸಿದೀವಿ.
ಓಕೆ
ಇದು ಕೆಲಸಕ್ಕೆ ಮತ್ತೆ ಶೋಕಿಗೋಸ್ಕರ ಉಪಯೋಗಿಸ್ತೀವಿ.
ಓಕೆ,
ಇದು ಸುಮಾರು ಒಂದು 17-18 ತಿಂಗಳು ಕರುಣೆ ಇದು ಕೂಡ. ಇದನ್ನ ಪೇರ್ ಮಾಡಿದ್ದೀವಿ, ಜೊತೆ ಜೊತೆ ಮಾಡಿ ಕೂಟ ಅಂತ ಹೇಳ್ತೀವಿ, ಕೂಟ ಹಾಕಿದ್ದೀವಿ. ಇವೆರಡು ಒಂದು ಪೇರ್ನಾಗಿ ಮೆರೆಸ್ಬೇಕಂತ ಇವತ್ತು ಮೆರವಣಿಗೆ.
ಅಂದ್ರೆ ಇವತ್ತು ಮೆರವಣಿಗೆನಲ್ಲಿ ಇವನ್ನೆಲ್ಲ ಕರ್ಕೊಂಡ್ ಬಂದಿದ್ರ, ಮೆರವಣಿಗೆನಲ್ಲಿ ಭಾಗವಹಿಸಿರ?
ಇದು ನಾನು ಸುಮಾರು ಒಂದು 6 ತಿಂಗಳ ಮುಂಚೆ ನಾನು ತಗೊಂಡಿದ್ದೆ. ಇದು 6 ತಿಂಗಳಿಂದ ತಂದು ಸಾಕಿ ಇವಾಗ ನಾನು ಮೆರವಣಿಗೆಗೆ ತಗೊಂಬಂದಿದ್ದೀನಿ ಪ್ರದರ್ಶನಕ್ಕೆ.
ಹ್ಮ್ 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 ಮೆರವಣಿಗೆಗೆ ತಗೊಂಡ್ಬಂದಿದ್ರ.
ಹೌದು,
ಇವಕ್ಕೇನಾದ್ರೂ ಹೆಸರಿಟ್ಟಿದ್ರ ಅಂತ?
ಆ ಥರ ಹೆಸರು ಅಂತ ಏನೂ ಇಟ್ಟಿಲ್ಲ ಸರ್.
ಏನಿಲ್ಲ, ಒಟ್ಟ ಒಂದು ಪೇರ್ ಮಾಡ್ಕೊಂಡಿದ್ರ.
ಇಲ್ಲ ಇಲ್ಲ, ಪೇರ್ ಮಾಡ್ಕೊಂಡಿದ್ದೀನಿ.
ಓಕೆ ಸರ್. ಸರ್, ಇನ್ನೊಂದು ವಿಚಾರ ನಿಮ್ಗೆ ಕೇಳಬೇಕು. ಯಾಕೆ ಅಂತಂದ್ರೆ ಯಾರ ಮನೆಯಲ್ಲಿ ಈ ನಾಟಿ ಹಸುಗಳು ಇರ್ತಾವಲ್ಲ, ಅವ್ರಿಗೆ ಕಾಯಿಲೆ ಅನ್ನೋದು ಬರಲ್ಲ ಒಂದು, ಆಮೇಲೆ BP sugar ಬರಲ್ಲ ಅನ್ನೋದು ಇನ್ನೊಂದು ವಿಚಾರ ಅಂತಂದ್ರೆ ಇದ್ರ ಬಗ್ಗೆ ತಾವೇ ಹೇಳೋದಾದ್ರೆ?
ಹಾಂ ಹಾಂ, ಹೌದು ಹೌದು, ನಿಜ, 100% ಅದು ಸತ್ಯ. ಅದು ಈಗ ನಾವು ಕೂಡ ಏನ್ ಮಾಡ್ತಾ ಇದೀವಿ, ಬೆಂಗಳೂರಲ್ಲಿ ನಮ್ಮ ಮನೇಲಿ ಇದ್ರು ಸಹ ವಾರಕ್ಕೊಂದ್ ದಿವಸ 2 ದಿವಸ ನಮ್ಮ ತಾಯಿಯವರು, ನಮ್ಮ ವಯಸ್ಸಾದವರು ಇದ್ದಾರೆ, ಅವ್ರನ್ನೆಲ್ಲ ಕರ್ಕೊಂಡು ತೋಟದ ಮನೆಗೆ ವಾರಕ್ಕೊಂದ್ ದಿವಸ 2 ದಿವಸ ಬಂದು ತೋಟಗಳು ದನಗಳ ಜೊತೆಗೆ ಇರ್ತೀವಿ. ಏನ್ ಕೇಳಿದ್ರೆ ಆರೋಗ್ಯ, ಇಲ್ಲಿ ಒಂದೊಳ್ಳೆ ಆರೋಗ್ಯ ಸಿಗುತ್ತೆ. ಗಂಜಲ ತುಳಿದ್ರೆ, ಸಗಣಿ ಎತ್ತಿದ್ರೆ ಒಂದೊಳ್ಳೆ ಆರೋಗ್ಯ ಇರ್ತದೆ ಅನ್ನೋ ಒಂದು ವಿಚಾರಕ್ಕೆ ವಾರಕ್ಕೆ 2 ದಿವಸ ನಾವು ಕೂಡ ಬೆಂಗಳೂರಲ್ಲಿ ಇದ್ರು ನಾವು ಅಲ್ಲಿಂದ ಇಲ್ಲಿ ಬಂದು 2 ದಿವಸ ಇದ್ದು ಹೋಗ್ತೀವಿ ತೋಟದ ಮನೆಯಲ್ಲಿ. ನಾವು ದಿನ ಬರ್ತೀವಿ, ನಮ್ಮ ತಾಯಿಯವರು ನಮ್ಮ ಫ್ಯಾಮಿಲಿ ಎಲ್ಲ ವಾರಕ್ಕೆ 2 ದಿವಸ ಬರ್ತೀವಿ.
ಒಂದ್ ಗಾದೆ, ತಟ್ಟರೆ ಸಗಣಿಯಾದೆ, ತಟ್ಟರೆ ಬೆರಣಿಯಾದೆ, ಸುಟ್ಟರೆ ನಸಳಿಗೆ ವಿಭೂತಿಯಾದೆ, ನೀನ್ ಯಾರಿಗಾದೆ ಎಲಮಾನವ ಅಂತ ಅನ್ಬಿಟ್ಟು ಒಂದು ಗಾದೆ ಐತೆ. ಈ ವಿಚಾರವಾಗಿ ತಾವ್ ಹೇಳೋದಾದ್ರೆ?
ಪ್ರತಿ ಒಂದು ಅದೇನು ಮಾಡಿದಾರೆ ಗಾದೆ ಅಂತ ಏನ್ ಹೇಳ್ತಾರೆ ಅದು ಅಕ್ಷರ ಸಹ ಸತ್ಯ. ಅದ್ರಲ್ಲಿ ಒಂದು ಎಳ್ಳು ಬತ್ತಿಯಷ್ಟು ಕೂಡ ಕಂಡುಹಿಡಿಯಕ್ಕಾಗಲ್ಲ. ಅದನ್ನ ಅವತ್ತೇ ಹಿರೀಕರು ಹೇಳಿದ್ದಾರೆ, ಅದನ್ನ ನಾವು ಪಾಲನೆ ಮಾಡ್ತೇವೆ.
ಈಗ ರೈತರುಗಳಿಗೆ ಹಸುಗಳನ್ನ ಹಂಗೆ ಬನ್ನಿ ಮುಂದೆ ಎಲ್ಲ ಮಾತಾಡ್ಕೊಂತ ಅದ್ರದ್ದು ವಿಚಾರ ಒಂದ್ ಸ್ವಲ್ಪ ತಿಳಿಸಿ.
ಬಾವಿನ ಹೇಳ್ತಾ. ಹಾ
ಈ ರೈತರುಗಳನ್ನ ಈಗಿನ ಒಂದು ಕಾಲಘಟ್ಟದಲ್ಲಿ ಇವುಗಳ ಸಂಖ್ಯೆ ಕಮ್ಮಿ ಆಗ್ತಾ ಇದೆ, ನಾಟಿ ಹಸುಗಳ ಸಂಖ್ಯೆ ಕಮ್ಮಿ ಆಗ್ತಾ ಇರೋದ್ರಿಂದ ಇವುಗಳನ್ನ ಮತ್ತಷ್ಟು ಅಭಿವೃದ್ಧಿ ಪಡಿಸುವಂತ ನಿಟ್ಟಿನಲ್ಲಿ, ಇವುಗಳನ್ನ ಇದ್ರ ಸಂತಾನೋತ್ಪತ್ತಿ ಹೆಚ್ಚಿಗೆ ಮಾಡುವಂತ ನಿಟ್ಟಿನಲ್ಲಿ ತಾವುಗಳು ರೈತರಿಗೆ ಸಂದೇಶ ಕೊಡೋದಾದ್ರೆ ಏನ್ ಸಂದೇಶ ಕೊಡ್ತೀರಾ ಅಂತ?
ಹ್ಮ್ ಹ್ಮ್ ಸರ್, ಈಗ ಆಲ್ರೆಡಿ ನಮ್ಗಿಂತ ಭಾರಿ ಹಿರೀಕರುಗಳು ಏನಿದ್ದಾರೆ, ಇನ್ನ ಒಳ್ಳೊಳ್ಳೆ ಹೋರಿಗಳನ್ನ ಕಟ್ಟಿ, ಇದನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹಿರೀಕರು ಇವಾಗ ದೊಡ್ಡವರೆಲ್ಲ ಏನ್ ಮಾಡ್ಕೊಂಡ್ ಬಂದ್ರು, ಈಗ ಅದನ್ನ ನಾವು ಅವ್ರ ಜೊತೆಗೆ ಫಾಲೋ ಅಪ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಇವಾಗ ಇತ್ತೀಚಿನ ದಿವಸಗಳಲ್ಲಿ ಯುವಕರು ಜಾಸ್ತಿ ಆಗಿ ಸಾಕೋದು ಜಾಸ್ತಿ ಆಗಿರೋದ್ರಿಂದ ಇದು ಹಳ್ಳಿಕಾರನ ಒಂದು ನಮ್ಮ ನಾಟಿ ತಳಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಬರ್ತವೆ.
ಅಂದ್ರೆ ಇನ್ನೊಂದ್ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಸಾಕಾಣಿಕೆ ಮಾಡ್ಬೇಕು.
ಸಾಕಾಣಿಕೆನೂ ಮಾಡ್ತಾ ಇದ್ದಾರೆ, ಇನ್ನ ಮಾಡ್ತಾರೆ ಇವಾಗ.
ಓಕೆ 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 ಸರ್, ಇವುಗಳದ್ದು ಏನಾದ್ರೂ ಹೆಸರಿಟ್ಟಿದ್ದೀರಾ ಅಂತ? ಇವಾಗ ಎಷ್ಟು ವರ್ಷ?
ಸರ್, ಈಗ ಇದು ಹಾಲಲ್ಲಿಂದ ಇವಾಗ ಮೊನ್ನೆ ಹಲ್ಲುದ್ರಿದೆ, ಅಂದ್ರೆ ಎರಡಲ್ಲಿ ಲೆಕ್ಕ ಇದೆ. ಇವಾಗ ಎರಡಲ್ಲಿದೆ, ಎರಡಲ್ಲು, ಅದು ಹಾಲಲ್ಲು, ಇದು ಎರಡಲ್ಲು.
ಎರಡಲ್ಲು. ಎರಡಲ್ಲು. ಬಟ್ ಇದನ್ನ ಯಾವ ತರ ಏನಕ್ಕೆ ಬಳಕೆ ಮಾಡ್ಕೊಂತೀರಾ ಅಂತ? ಅಂದ್ರೆ ಇದು ಪ್ಯಾಷನ್ಗೋಸ್ಕರನೇನೆ
ಸರ್, ಫ್ಯಾಷನ್ನು ಆಗತ್ತೆ, ಮತ್ತೆ ಕೆಲ್ಸಕ್ಕೂ ಆಗತ್ತೆ, ಕೆಲ್ಸನೂ ಆಗತ್ತೆ.
ಕೆಲ್ಸನೂ ಆಗುತ್ತೆ.
ಈ ಜಾತ್ರೆ ಟೈಮ್ನಲ್ಲಿ ಫ್ಯಾಷನ್ ಆಗಿ ನಾವು ಉಪಯೋಗಿಸ್ತೀವಿ. ಮುಗಿದ ಜಾತ್ರೆಗಳೆಲ್ಲ ಮುಗಿದ ನಂತರ ನಾವು ಕೆಲ್ಸಕ್ಕೂ ಉಪಯೋಗಿಸ್ತೀವಿ. ಸಣ್ಣ ಪುಟ್ಟ ಕೆಲಸಗಳು ಏನಿದೆ ಅದಕ್ಕೆಲ್ಲ ಉಪಯೋಗಿಸ್ತೀವಿ.
ಸರ್, ನೀವು ಜಾತ್ರೆಗಳಲ್ಲಿ ಇವನ್ನೆಲ್ಲ ಭಾಗವಹಿಸೋದ್ರ ಮೂಲಕ ಪ್ರಶಸ್ತಿ ಏನಾದ್ರು ತಗೊಂಡಿದ್ರ ಅಂತ?
ತಗೊಂಡಿದ್ದೀವಿ ಸರ್, ಕೆಂಗಲ್ಲಲ್ಲಿ ತಗೊಂಡಿದ್ದೀವಿ, ಇಲ್ಲೂ ತಗೊಂಡಿದ್ದೀವಿ, ಸಿದ್ಧಗಂಗೆಲ್ಲೂ ತಗೊಂಡಿದ್ದೀವಿ.
ಸುಮಾರು ಕಡೆ ತಗೊಂಡಿದ್ದೀವಿ ಸರ್.
ಅಂದ್ರೆ ನೀವು ಎಲ್ಲೇ ಜಾತ್ರೆ ಆದ್ರೂ ಆ ಜಾತ್ರೆಗೆ ನೀವು ಹೋಗೋ ಅಂತ ಒಂದು ಅಭ್ಯಾಸ ಇದೆ.
ಎಲ್ಲಾ ಜಾತ್ರೆಗೂ ನಾವು ಹೋಗುವಂತ ಹವ್ಯಾಸ ಇದೆ. ನಮ್ಮ ಊರಿಗಳನ್ನ ಮಾಗಡಿ ಮತ್ತೆ ಸಿದ್ಧಗಂಗೆ ಎರಡೇ ಕಡೆ ನಾನು ಕಟ್ಟೋದು, ಎರಡೇ ಕಡೆ.
ಎರಡೇ ಕಡೆ
ಈ ಸತಿ ನಮ್ಮ ಫ್ರೆಂಡ್ಸ್ ಎಲ್ಲಾರು ಒಂದು ರಿಕ್ವೆಸ್ಟ್ ಮೇಲೆ ಆ ಕರ್ಣನ್ನ ಮತ್ತೆ ಇನ್ನೂ ಒಂದ್ ಜೊತೆ ಓರಿ ನಾಲ್ಕಲ್ಲಿ ನಾವಿದೆ, ಅದನ್ನ ನಾನು ಅಲ್ಲಿ ಪ್ರಶಸ್ತಿಗೆ ಅಂದ್ರೆ ಆ ಒಂದು ಇದಕ್ಕೆ ಪ್ರದರ್ಶನಕ್ಕೆ ತಗೊಂಡೋಗಿದ್ದೆ ನಾನು, ತಗೊಂಡೋಗಿದ್ದೆ.
ಪ್ರದರ್ಶನಕ್ಕೆ ತಗೊಂಡೋಗ್ತಾ ಇದ್ರ.
ಇದು ನಮ್ಮ ಸ್ನೇಹಿತರು ಸಂದೀಪ್ ಅಣ್ಣ ಅಂತ ಹಿರಿಸೇವೆನವರು. ಅವರು ಇವತ್ತು ಇಲ್ಲಿ ತುಮಕೂರಿನಲ್ಲಿ ಒಂದು ಮದುವೆನಲ್ಲಿ ಭಾಗವಹಿಸೋಕೆ ಮೆರವಣಿಗೆಗೋಸ್ಕರ ತಂದಿದ್ರು ಅವರ ಸ್ನೇಹಿತರ ಮನೆಗೆ. ನಾನು ಅಣ್ಣ ನಮ್ಮ ಜೊತೆಗೆ ನೀವು ಬನ್ನಿ ಅಂತ ಒಂದು ರಿಕ್ವೆಸ್ಟ್ ಮೇಲೆ ಸಂದೀಪ್ ಅಣ್ಣವರು ಕೂಡ ಬಂದಿದ್ದಾರೆ. ಅವ್ರದ್ದು ಒಂದ್ ಜೊತೆ ಓರಿನ ತಂದಿದ್ದಾರೆ. ಒಂದ್ ಜೊತೆಗೆ ನಾಲ್ಕು ಜೊತೆ, ನಾಲ್ಕು ಜೊತೆಗೆ ಐದು ಜೊತೆ, ಈ ತರ ಇದ್ದಾಗ ಒಂದು ದೊಡ್ಡದಾಗಿ ಹೋದಾಗ ಒಂದು ಮೆರವಣಿಗೆ ಇನ್ನೂ ಅದ್ಭುತವಾಗಿ ಆಗ್ತದೆ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವರು ಇಲ್ಲಿ ತುಮಕೂರಿಗೆ ಬಂದಿದ್ರು. ಸೊ ಅವರು ಕೂಡ ನಮ್ಮ ಜೊತೆಗೆ ಪಾಲ್ಗೊಂಡಿದ್ದಾರೆ, ಭಾಗವಹಿಸಿದ್ದಾರೆ.
ಈ ಪ್ರದರ್ಶನದಲ್ಲಿ ಭಾಗವಹಿಸಿದ್ದಾರೆ. ಸರ್, ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ ನೋಡಿ ಸರ್.
ಹೌದು ಹೌದು.
ಆ ಒಂದು
ಆಮೇಲೆ ಇದನ್ನ ಈ ಖುಷಿ ಪಡ್ಬೇಕು ಅಂದ್ರೆ ಅವರ ರೈತಂದು ಸುಮಾರು ವರ್ಷಗಟ್ಟಲೆ ಅವನು ಶ್ರಮನೂ ಕೂಡ ಇರ್ತದೆ.
ಶ್ರಮ ಇರುತ್ತೆ. ಹೌದು.
ಆ ಶ್ರಮಕ್ಕೆ ನಾವು ಮಾಡಕ್ ಆಗಲ್ಲ. ನಮಗ್ ಸಪೋರ್ಟ್ ಆಗಿ ನೋಡ್ರಿ ನಮ್ಮ ಈ ತರ ಹುಡುಗರು ಹಗಲು ರಾತ್ರಿ ಕೆಲಸ ಮಾಡ್ತಾರೆ ನೋಡಿ. ಇಲ್ಲೊಬ್ಬ ಅವನ ಹೀರೋ, ಇವರೆಲ್ಲ ನಿಂತ್ಕೊಂಡು ನಾವು ಸಾಯಂಕಾಲವರೆಗೂ ಇರ್ತೀವಿ, ಸಾಯಂಕಾಲ ಮನೆಗೆ ಹೊರಟೋಗ್ತೀವಿ. ಬೆಳಗ್ಗೆ ತಿರ್ಗಾ ಬಂದು ನೋಡೋ ಅಷ್ಟ್ರಲ್ಲಿ 12 ಗಂಟೆ ಆಗಿರ್ತದೆ. ಇವ್ರದ್ದು ಹಂಗಲ್ಲ, ತಿನ್ನೋದು ಅಲ್ಲೇ, ಮಲಗೋದು ಅಲ್ಲೇ, ನಿಂತ್ಕೊಂಡು ನಮ್ಮ ಹುಡುಗರು ಇವ್ರುಗಳಿಂದ ನಾವು ಈ ತರ ಒಂದು ಒಳ್ಳೆ ತಳಿನ ಅಂದ್ರೆ ಸಾಕದ್. ನಮ್ಮಂತ ಬೆಂಗಳೂರಲ್ಲಿ ಇರೋಂಥವ್ರು ಈ ಓರಿ ಕಟ್ಟಿ ಮೆರವಣಿಗೆ ಮಾಡ್ತೀನಿ ಇವೆಲ್ಲ ಮಾಡ್ತೀನಿ ಅದಕ್ಕೆ ಇಂಥವ್ರಿಂದ ನಾವು ಮಾಡ್ತಾ ಇದ್ದೀವಿ, ಅಂದ್ರೆ ನಮ್ಮೆಲ್ಲ ಸ್ನೇಹಿತರುಗಳಿಂದ.
ಏನಪ್ಪ ನಿನ್ನ ಹೆಸರು?
ಕಿರಣ್ ಕುಮಾರ್ ಅಂತ.
ಕಿರಣ್ ಕುಮಾರ್. ಯಾವ ಊರಪ್ಪ?
ಹಿರಿಸವೆ.
ಹಿರಿಸೇವೆ. ಹಿರಿಸೇವೆಯಿಂದ ಹೊಡ್ಕೊಂಡ್ ಬಂದಿದ್ಯಾ? ಎಷ್ಟು ವರ್ಷದಿಂದ ಸಾಕಿದ್ರಾ?
ಸರ್, ಈಗ ತಂದವೆ 4 ತಿಂಗಳಾಯ್ತು.
ನೀವು ತಂದು ತಗೊಂಬಂದಿರೋದು ಎಲ್ಲಿ ತಗೊಂಬಂದ್ರ?
120 ತನಕ ಊಟ ಮಾಡಿದ್ವಿ. ಅದು ಚಿಕ್ಕಮಂಗ್ಳೂರ್ದು.
ಹಾ, ಅಂದ್ರೆ ಇದನ್ನ ಕೂಟ ಮಾಡಿರೋದು ನೀವು ಬೇರೆ ಬೇರೆ ಕಡೆಯಿಂದ ತಂದು ಕೂಟ ಮಾಡಿದ್ದೀರಾ.
ಇದು ಇಲ್ಲೇ ಸಪ್ಲೈ ಮಾಡ್ತಂದಿದ್ದು.
ಇದು ಚಿಕ್ಕಮಗಳೂರಲ್ಲಿ ರೇಸ್ನಲ್ಲಿ ಇತ್ತಿದು ಗಗನ್ ಅಂತ, ಇದು ರೇಸ್ನಲ್ಲಿ ದೊಡ್ಡ ಹೆಸರು ಮಾಡಿತ್ತಿದು. ಸೊ ನಮ್ಮ ಸಂದೀಪ್ ಅಣ್ಣವರು ಅಲ್ಲಿಗೆ ಅವ್ರು ಅಲ್ಲೇ ಸ್ನೇಹಿತರನ್ನ ಮುಖಾಂತರವಾಗಿ ತಗೊಂಬಂದು ಇದಕ್ಕೆ ಮೊನ್ನೆ ಸಪ್ಲಮ್ಮ ಜಾತ್ರೆನಲ್ಲಿ ಒಂದು ಕೂಟ ಮಾಡಿಕೊಂಡಿದ್ದಾರೆ. ಇದಿನ್ನ ಒಂದು ವರ್ಷ ಅವರು ಮಡಗಬೇಕು ಅಂತ ಆಸೆ ಅವ್ರಿಗಿದೆ. ಮುಂದಿನ ವರ್ಷನೂ ಮೆರವಣಿಗೆ ಮಾಡಿ ಮನೆಯಿಂದ ಕೊಡಬೇಕು ಅನ್ನೋ ಆಸೆಯಲ್ಲಿ ಅವರು ಇದನ್ನ ಮಾಡಿಕೊಂಡಿದ್ದಾರೆ.
ಇದು
ಸರ್, ಇದು ಅಗಾಸೆ ಅಂದ್ಬಿಟ್ಟು.
ಅಗಸ್ತ್ಯ ಅಂತ.
ಆಗಸ್ಟ್
ಇದೆಲ್ಲಿಂದ ತಂದಿರೋದು?
ಸರ್, ಸಪ್ಲಮೆಂಟ್ ತಂದಿದ್ದು.
ಹಾ ಸರ್, ಈಗ ಅಲ್ಲಿದಾವಲ್ಲ ಅವುಗಳ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡ್ ಬನ್ನಿ.
ಹಾ ಹಾ ಸರ್.
ಸರ್, ಇವು ಮೊನ್ನೆ ಘಾಟಿ ಜಾತ್ರೆನಲ್ಲಿ ತಗೊಂಬಂದಿದ್ದೆ ನಾನು.
ಘಾಟಿ ಜಾತ್ರೆನಲ್ಲಿ.
ಘಾಟಿ ಜಾತ್ರೆನಲ್ಲಿ ಮರುವೆ ನಾರಾಯಣಪ್ಪ ಅವರು ಅಂತ ಅವ್ರ ದಾವಣಿಯಿಂದ ತಗೊಂಬಂದಿದ್ದೆ. ಒಂದು ಅಂದ್ರೆ ಡಿಸೆಂಬರಲ್ಲಿ.
ಓಕೆ.
ಇವಾಗ ನಾನು ಈ ಜಾತ್ರೆ ಮುಗಿಸೋವರೆಗೂ ನಾನು ಮಡಿಕೊಂಡು ಜಾತ್ರೆಯಲ್ಲಿ ಮೆರವಣಿಗೆ ಮಾಡಿ ಇದು ಯಾರನ್ನ ಇಷ್ಟಪಟ್ಟು ಕಾಯಿಸ್ಪಟ್ಟು ಕೇಳಿದಂಥ ಸಮಯಕ್ಕೆ ಕೊಟ್ಟು, ಇಲ್ಲ ಅಂದರೆ ಖುಷಿಯಿಂದ ಮನೆ ಕರ್ಕೊಂಡು ಇನ್ನೊಂದು ವರ್ಷ ಸಾಕು.
ಎಷ್ಟೋ ರೈತರುಗಳಿಗೆ ಕಾಯಸ್ ಇರುತ್ತೆ, ಕ್ರೇಜ್ ಇರುತ್ತೆ ತೊಗೊಬೇಕು ಅಂತ ಅಂದ್ಬಿಟ್ಟು. ನಿಮ್ಮನ್ನ ಸಂಪರ್ಕ ಮಾಡಬೇಕು ಅಂತಂದ್ರೆ ಹೆಂಗ್ ಸಂಪರ್ಕ ಮಾಡೋದು ಅಂತ,
ಹಾಂ ಸರ್, 9901933339. ನನ್ನ ಹೆಸರು ಮರೀಶ್ MVM.
ನಿಮ್ಮನ್ನ ಭೇಟಿ ಮಾಡ್ಬೇಕು ಅಂತಂದ್ರೆ ಎಲ್ಲಿ ಬರ್ಬೇಕು ಅವರು?
ಹಾಂ ಸರ್, ನಮ್ಮ ಫಾರ್ಮ್ ಹೌಸಲ್ಲಿ ಅವ್ರು ಯಾವಾಗ ಬೇಕಾದ್ರೂ ಫೋನ್ ಮಾಡ್ಕೊಂಡು ಒನ್ ಡೇ ಬಿಫೋರು ಅಥವಾ ಒಂದೆರಡು ಅವರ್ ಮುಂಚೆ ಫೋನ್ ಮಾಡಿಕೊಂಡು ಅವ್ರು ಯಾವಾಗ ಬಂದರೂ ನಾವು ಸಿಗ್ತೀವಿ ಸರ್.
ಇನ್ನು ಅವೆರಡು ಇದಾವೆ, ಅವು ನಿಮ್ಮವೇನಾ ಸರ್? ಅವು ಅದ್ರ ಬಗ್ಗೆ ನಾವು ತಿಳಿಸ್ಕೊಟ್ಬಿಡಿ ಸರ್.
ಅವು ನಮ್ಮವೇನೆ. ಹಾಂ ಸರ್, ಇವು ನಾನು ಡಿಸೆಂಬರಲ್ಲಿ ಸಪ್ಲಮ್ಮ ಜನವರಿ ಅನ್ಸುತ್ತೆ, ಜನವರಿಯಲ್ಲಿ ಸಪ್ಲಮ್ಮ ಜಾತ್ರೆನಲ್ಲಿ ವರ್ತೂರ್ ಸಂತೋಷ್ ಅಂತ ಅವ್ರ ಕಡೆಯಿಂದ ನಾನು ತಗೊಂಡಿದ್ದೆ ಸರ್. ಇದು ವರ್ತೂರ್ ಸಂತೋಷ್ ಕಡೆಯಿಂದ ನಾನು ತಗೊಂಡಿದ್ದೆ.
ವರ್ತೂರು ಸಂತೋಷ್ ಕಡೆಯಿಂದ ತಗೊಂಡಿರೋದು
ಇದು ನಾನು 6.5 ಲಕ್ಷಕ್ಕೆ ತಗೊಂಡಿದ್ದೆ. ಈಗ ತಗೊಂಬಂದು ನಾನು ಈ ಜಾತ್ರೆಗೋಸ್ಕರ ನಾನು ತಗೊಂಬಂದೆ.
ಸರ್. ಫುಡ್ ಹೆಂಗ್ ಮೇಂಟೈನ್ ಮಾಡ್ತೀರಾ ಅವಕ್ಕೆ?
ಏನಿಲ್ಲ ಸರ್, ಅವು ವಯಸ್ಸು ತಕ್ಕನಾಗಿ ಫುಡ್ ಕೊಡ್ತೀವಿ ಸರ್. ಇವಾಗ ಅದಕ್ಕೆ ಕಡಿಮೆ ಕೊಡ್ತೀವಿ, ಇದಕ್ಕೆ ಸ್ವಲ್ಪ ಜಾಸ್ತಿ ಕೊಡ್ತೀವಿ. ಮತ್ತೆ ಹಾಲು ಕೊಡ್ತೀವಿ. ಎರಡು ಬೆಳಗ್ಗೆ ಒಂದು 2 ಲೀಟ್ರು, ಸಾಯಂಕಾಲ 2 ಲೀಟ್ರ್ ಹಾಲು ಕೊಡ್ತೀವಿ. ಮಾಮೂಲಿ ಇನ್ನೇನಿದೆ, ಚಕ್ಕೆ ಬೂಸ, ರವೆ ಬೂಸ, ಜೋಳದ ಪುಡಿ, ಬಿಳಿ ಜೋಳ, ಹಾಲು ಜೋಳ ಇವೆಲ್ಲ ಮಿಕ್ಸ್ ಮಾಡಿ ಮತ್ತೆ ಕಾಳುಗಳನ್ನೆಲ್ಲ ಪುಡಿ ಮಾಡಿ ಮಡಿಕೊಂಡಿರ್ತೀವಿ. ಅದನ್ನೆಲ್ಲ ಸೇರಿಸಿ ನಾವು ಕೊಡ್ತೀವಿ
ಓಕೆ, ಇದನ್ನು ಕೂಡ ಮಾರಾಟ ಮಾಡ್ತೀರಾ?
ಸರ್. ಇಷ್ಟಪಟ್ಟು ಯಾರಾದರೂ ಬಂದು ಕೇಳಿದಾಗ ಖಂಡಿತ ಕೊಡ್ತೀವಿ ಸರ್.
ಏನಿರ್ಬೋದು ಸರ್ ರೇಟ್ ಇವತ್ತಿನ ರೇಟ್ ಇದೆ?
ಸರ್, ಇದನ್ನು 7 ಲಕ್ಷ ಹೇಳ್ತಾ ಇದ್ದೀನಿ. ಸ್ವಲ್ಪ ಹೆಚ್ಚು ಕಡಿಮೆ ಬಂದರೆ ನಾನು ಕೊಡ್ತೀನಿ
ಓಕೆ ಸರ್, ಕೊನೆಯದಾಗಿ ನಮ್ಮ ರೈತರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸರ್. ನಾನು ಏನು ಹೇಳ್ತೀನಿ ಅಂದರೆ, ರೈತರುಗಳಿಗೆ ಎಲ್ಲರೂ ಮನೆಯಲ್ಲೂ ಎಲ್ಲರೂ ಏನು ಸೀಮೆ ಹಸಾನೆ ಒಂದು ಇದೆ, ಅದನ್ನೂ ಮಡಿಕೊಳ್ಳಿ.
ಸ್ವಲ್ಪ ಜೋರಾಗಿ ಮಾತಾಡಿ
ಅದ್ರ ಜೊತೆಗೆ ಮನೆಗೆ ಎರಡೆರಡು ಹಳ್ಳಿಕಾರು ಹಸುಗಳನ್ನ ಕಟ್ಕೊಳ್ಳಿ, ಅದ್ರ ಸಂತತಿ ಬೆಳೀಲಿ, ಹಳ್ಳಿಕಾರು ಉಳಿಬೇಕು. ಆದ್ರಿಂದ ಎಲ್ಲರೂ ಎರಡೆರಡು ಹಳ್ಳಿಕಾರನ್ನ ಮನೆಯಲ್ಲಿ ಕಟ್ಕೊಂಡು ಅವ್ರ ಮನೆಗೋಸ್ಕರ ಆ ಹಾಲನ್ನ ಉಪಯೋಗಿಸ್ಕೊಂಡ್ರೆ ಅವ್ರ ಆರೋಗ್ಯನೂ ಚೆನ್ನಾಗಿರುತ್ತೆ, ಪ್ರತಿಯೊಬ್ಬರಿಗೂ ಮತ್ತೆ ನಮ್ಮ ಭೂಮಿಗೂ ಒಂದೊಳ್ಳೆ ಗೊಬ್ಬರ ಸಿಗುತ್ತೆ. ಇದರಿಂದ ನಮ್ಮೆಲ್ಲರಿಗೂ ಮುಂದಿನಗೆ ಒಂದು ಬೆಳವಣಿಗೆಗೆ ಒಳ್ಳೇದಾಗತ್ತೆ. ಅದರಿಂದ ಎಲ್ಲರೂ ಹಳ್ಳಿಕಾರ್ ಕಟ್ಟಿ. ಜೈ ಹಳ್ಳಿಕಾರ್.
ಸರ್. ನಿಮ್ಗಿರೋ ಹಳ್ಳಿಕಾರ್ ಬಗ್ಗೆ ಕಲೆಕ್ಷನ್ ಮತ್ತೆ ಅದ್ರ ಬಗ್ಗೆ ಇರೋ ಅಂತ ಕ್ರೇಜ್ ಕಂಡ್ರೆ ಬಹಳ ಖುಷಿ ಆಯ್ತು ಸರ್.
ಹಾ,
ಕರ್ನಾಟಕ ಜನತೆಗೆ ನಾವು ಹೇಳೋದು ಎಷ್ಟೇನೆ, ನಮ್ಮ ಕಡೆಯಿಂದ ಕರ್ನಾಟಕದ ಜನರು ಈ ತರ ಹಳ್ಳಿಕಾರ್ ಹಸುಗಳನ್ನ ಆಮೇಲೆ ಇಂಡಿಯಾ ನಮ್ಮ ಭಾರತೀಯ ತಳಿಗಳನ್ನ ಒಂದು ಸಾಕಿ ಬೆಳವಣಿಗೆ ಮಾಡ್ಕೊಳ್ಳಿ, ರೋಗ ಮುಕ್ತರಾಗಿ ಆರೋಗ್ಯವಂತರಾಗಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.